ಫಸ್ಟ್ ಬಸವ ಅಕಾಡೆಮಿದು ಫಸ್ಟ್ ಮೋಟೋ ಏನಂತಂದ್ರೆ, ಆ, ನಮ್ಮ ಫಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ, ಗುರು ಇನ್ನೊಬ್ಬ ಗುರುನ ಕ್ರಿಯೇಟ್ ಮಾಡ್ಬೇಕು, ಶಿಷ್ಯಂದ್ರನ್ ಕ್ರಿಯೇಟ್ ಮಾಡೋದಲ್ಲ. ನೋಡಿ, ಎಲ್ಲ ಆಶ್ರಮದಲ್ಲಿ ಎಲ್ಲ ಶಿಷ್ಯಂದ್ರು ಬಂದು ಗುರು ನಮಸ್ಕಾರ ಮಾಡಿ ಮತ್ತೆ ಅವರೆಲ್ಲ ಶಿಷ್ಯಂದ್ರಾಗೆ ಉಳಿತಿರ್ತಾರೆ. ಅದು ಮೋಟೋ ಅಲ್ಲ ಬಸವ ಅಕ್ಯು ಅಕಾಡೆಮಿದು. ವರ್ಷಕ್ಕೆ ಮುನ್ನೂರ್ ನಾನ್ನೂರು ಜನ ಅಡ್ವಾನ್ಸ್ ಲೆವೆಲ್ ಅಲ್ಲಿ, ಒಂದು ನಾಲ್ಕೈದು ಸಾವಿರ ಜನನ ಬೇಸಿಕ್ ಲೆವೆಲ್ ಅಲ್ಲಿ ಟ್ರೈನ್ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಯರ್ ಫ್ಯೂಚರ್ ಅಲ್ಲಿ after two years, after three years ನೀವೆಲ್ರು ಇನ್ನೊಬ್ಬ ಬಸವರಾಜ. ಓಕೆ, ನಮ್ ಕಡೆಯಿಂದ ನಿಯರ್ ಫ್ಯೂಚರ್ ಅಲ್ಲಿ ನಮ್ದು ಬಸವ ಅಕಾಡೆಮಿದು ಒಂದು ಸ್ಟ್ರಾಂಗ್ ಸ್ಟ್ರೆಂತ್ ಏನಪ್ಪಾ ಅಂತಂದ್ರೆ, ನಾವು ರಿಸರ್ಚ್ ಮಾಡ್ತಾ ಇರ್ತೀವಿ. ಇವತ್ತು ನೀವು ಎಲ್ಲ ಹೇಳ್ಕೊಡ್ತೀವಿ, ಎರಡು ವರ್ಷ ಆದ್ಮೇಲೆ ನಾವು ಇನ್ನೊಂದ್ ಏನೋ ಹೊಸಾದ್ ಕಲ್ತಿರ್ತೀವಿ, ಇನ್ನೊಂದ್ ವರ್ಷ ಆದ್ಮೇಲೆ ಇನ್ನೊಂದ್ ಏನೋ ಹೊಸಾದ ರಿಸರ್ಚ್ ಮಾಡಿರ್ತೀವಿ. ಆ ರಿಸರ್ಚ್ ನ ನಿಯರ್ ಫ್ಯೂಚರ್ ಅಲ್ಲಿ ನಿಮ್ಮ ನಿಮ್ ಜೊತೆ ಕಂಟಿನ್ಯೂಸ್ ಆಗಿ ನಾವು ಶೇರ್ ಮಾಡ್ಕೋತೀವಿ. ಬಟ್ ನಂದು ಇಂಟ್ಯೂಷನ್ ಮತ್ತೆ ಏಮ್ ಏನಪ್ಪಾ ಅಂತಂದ್ರೆ, ನಿಮ್ಮನ್ನ ನಾನು ಎರಡು ವರ್ಷ ಆದ್ಮೇಲೆ ನೋಡಿದಾಗ ನೀವ್ ಹೇಗಿರ್ಬೇಕಂದ್ರೆ, ನಿನ್ ಸುತ್ತ ಒಂದ್ ನೂರ್ ಜನ ಫಾಲೋ ಮಾಡ್ತಿರ್ಬೇಕು ನಿನ್ನ, ಅವ್ರನ್ನ ನೀನ್ ಟ್ರೈನ್ ಮಾಡ್ಬೇಕು. ಏನ್ ನೋಡ, ಕೆಮ್ಮಂದ್ರೆ ಏನಿಲ್ಲ, ಸುಮ್ನೆ ಒಂದ್ ಇಲ್ಲೊಂದ್ ಎತ್ಕೊಳ, ಇಲ್ಲೊಂದ್ ಕಲರ್ ಹಾಕೋ, ರೆಡಿ ಆಗ್ತೀಯ. ಏನ್ ಈ ಈ ತರ ಆಹಾರ ತಿನ್ಬೇಕು, ಈ ತರ ತಿನ್ಬಾರ್ದು, ಇವಾಗ ತಿನ್ಬೇಕು, ಇವಾಗ ತಿನ್ಬಾರ್ದು, ನೀನ್ ಇನ್ನೊಂದ್ ನೂರ್ ಜನ ಟ್ರೈನ್ ಮಾಡ್ಬೇಕು. ಸೊ ದಿಟ್ಟ ಇದು ಆ ಒಂದು ಅವೇರ್ನೆಸ್ ಆಗಿರ್ಬೋದು, ಒಂದು ಇನ್ಫಾರ್ಮೇಶನ್ ಟ್ರಾನ್ಸ್ಫರ್ ಆಗಿರ್ಬೋದು, ಟ್ರಾನ್ಸ್ಪರೆಂಟ್ ಆಗಿ ಹೋಗ್ಬೇಕು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ನನಗೆ ಸೆಂಟ್ರಿಕ್ ಆಗ್ಬಿಡುತ್ತೆ. ನೀವು ನಂದ್ ಅಕ್ಕಿನೇ ತಿನ್ಬೇಕು, ನನ್ ತಪ್ಪು ಸೊಪ್ಪೆ ತಿನ್ಬೇಕು. ಆಗ ಅಯ್ಯೋ ಸುಮಾರು ಬ್ರ್ಯಾಂಡ್ಸ್ ನೋಡ್ತೀವಿ, ಈಶಾ, ಪತಾಂಜಲಿ ಅಂತೆ, ಅದಂತೆ ಇದಂತೆ, ಓಕೆ. ಬಟ್ ಆ ತರ ಮಾಡಕ್ ನನ್ ನನ್ ಮನ್ಸು ಒಪ್ಪಲ್ಲ. ನನ್ಗೊಂಥರ ಆ, ಇನ್ನೊಬ್ಬರು ನನ್ ಮೇಲೆ ಡಿಪೆಂಡ್ ಆದ್ರೆ ನನ್ಗೇನೋ ಒಂಥರ ಗಿಲ್ಟ್ ಅನ್ಸುತ್ತೆ, ಅದ್ ಬೇಡ ನನ್ಗೆ. ನಾನು ಪ್ರತಿ ದಿವಸ ಏನ್ ಕಲಿತೀನೋ ಅದ್ ನಿಮ್ಗೆ ಹೇಳ್ಕೊಡ್ತೀನಿ, ಅದನ್ನೂ ಕಲೀರಿ. ಬೇರೆ ಕಡೆಯಿಂದ ರಿಸೋರ್ಸಸ್ ಇದ್ರೆ ಅದನ್ನೂ ಕಲೀರಿ. ಬಟ್ ನನ್ ತ ನಾನು ನಿಮ್ಮನ್ನ ಯಾವ ತರ ನೋಡ್ಬೇಕು ಅಂತಂದ್ರೆ, after two years twenty twenty six ಅಲ್ಲಿ ನಿಮ್ಮನ್ನ ಗುರು ತರ ನೋಡ್ಬೇಕು. ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಒಂದು ಕೊಡು ತಗೊಳೋದ್ ಮಾಡ್ಕೊಳ್ಳೋಣ. ನನ್ನ ಹತ್ರ ಈ ಬೀಜ ಇದೆ ತಗೋ, ನಿನ್ನ ಹತ್ರ ಈ ಬೀಜ ಇದೆ ತಗೋ, ನನ್ನ ಹತ್ರ ಗೋಧಿ ಇದೆ ತಗೋ, ನಿನ್ನ ಹತ್ರ ರಾಗಿ ಇದೆ ತಗೋ. ಈ ಕೊಡು ಕೊಳ್ಳುವಿಕೆನ ಈ ಬಸವ ಅಕಾಡೆಮಿ ಇಲ್ಲಿ ಮುನ್ನೂರು ಜನದಲ್ಲಿ ಬೆಂಗಳೂರವರು ನೂರು ನೂರೈವತ್ ಜನ ಇದ್ರೆ, ಬೇರೆ ಡಿಸ್ಟಿಕ್ ಅವರು ನೂರ್ ಜನ ಇದಾರೆ.
ಪ್ರಾಸೆಸ್ ಏನ?
ಓಕೆ, ಅವ್ರಿಗೆ ಕೃಷಿ ಮಾಡೋದು ಗೊತ್ತಿದೆ, ಅವ್ರದ್ದು ಭೂಮಿನೂ ಇದೆ ಅಲ್ವಾ? ನಾನ್ ಹೇಳೋದೇನು ಅಂತಂದ್ರೆ, you create a network. Okay, ನಿಮ್ಗೇನೋ ಒಂದು ಏನಾದ್ರು ಬೇಕಾ, ಬಸವ ಅಕಾಡೆಮಿ ಬಂದು ಒಂದು ರಿಕ್ವೆಸ್ಟ್ ಹಾಕಿ, ಇನ್ನೊಬ್ರು ಯಾರೋ ಬಿಜಾಪುರದಲ್ಲಿರೋರೋ ದಾವಣಗೆರೆಯಲ್ಲಿರೋರೋ ಅವ್ರು ಏನೋ ಒಂದು ನನ್ನ ಹತ್ರ ಇದೆ ಇದೆ ಅದಿದೆ. ಫೈನಲಿ ನೀವು ಯಾರ ಮೇಲೆ ಡಿಪೆಂಡ್ ಆಗ್ಬಾರ್ದು ಸೆಂಟ್ರಿಕ್ ಆಗಿ. ನಾನು ಅದೇ ಹೇಳ್ತಾ ಇದ್ದೇನೆ, ನನ್ನ ಹತ್ರ ಜಾಸ್ತಿ ಅಕ್ಕಿ ಇಲ್ಲ, ನನ್ನ ಹತ್ರ ಇವಾಗ ರಿಕ್ವೈರ್ಮೆಂಟ್ ಇರೋದಷ್ಟು ಹತ್ತು ಸಾವಿರ ಜನ ಕೇಳ್ತಿದ್ದಾರೆ ಅಕ್ಕಿನ, ನನ್ನ ಹತ್ರ ಇರೋದು ಒಂದ್ ಎರಡ್ ಸಾವಿರ ಚೀಲ, ಎಲ್ಲಿ ಕೊಡಕ್ಕಾಗಲ್ಲ. ಬಟ್ ಅದನ್ನ ಹೇಳ್ತಾ ಇದೀನಲ್ಲ, ನೀವು ತಗೊಂಡವ್ರಿಗೂ ಇನ್ಸ್ಟ್ರಕ್ಷನ್ ಹೇಳ್ತಾ ಇದ್ದೀನಿ, ತಗೋಬೇಕಂದ್ರೆ ಅದು ಗುಣ ವಿಶೇಷಗಳು ಏನಿರ್ಬೇಕು, ಅಕ್ಕಿ ಹೇಗಿರ್ಬೇಕು ಅಂತ. ಬೆಳೆಯೋರ್ಗೂ ಹೇಳ್ತಾ ಇದ್ದೀನಿ, ಫಸ್ಟ್ ಬೀಜದಿಂದ ನೀವು ಸ್ಟಾರ್ಟ್ ಮಾಡಿ, ದೇಶಿ ತಳಿ ಬೀಜ ತಗೊಳ್ಳಿ, ಅದನ್ನ ಸೀಸನ್ ಆಗಿ ಗ್ರೋ ಮಾಡಿ, ಅದ್ ಸ್ವಲ್ಪ ಜೀವಾಮೃತನ ಯೂಸ್ ಮಾಡಿ, ಸ್ವಲ್ಪ ದೇಶಿಯಾಗಿ ನೀವು ಆ ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಹೋದ್ರೆ ಬೆಳೆಯೋರ್ಗೂ ಕಸ್ಟಮರ್ ಸಿಗ್ತಾರೆ, ತಿನ್ನೋರ್ಗೂ ಬೆಳೆಯೋರು ಸಿಗ್ತಾರೆ. This is the start, madam. Maybe twenty six twenty seven ಅಲ್ಲಿ ಬಸವ ಅಕ್ಯು ಅಕಾಡೆಮಿ ಫುಲ್ ಫ್ಲೆಡ್ಜ್ ಅಲ್ಲಿ ಪೀಪಲ್ ನ ಕಮ್ಯುನಿಕೇಟ್ ಮಾಡುತ್ತೆ. ಈಗ ನಮ್ಮ ಸ್ಟೂಡೆಂಟ್ಸ್ ಒಂದು ಐವತ್ತು ಜನ ಬೆಳೆಯೋರು ಇದ್ದಾರೆ, ಒಂದು ಐನೂರು ಜನ ತಿನ್ನೋರು ಇದ್ದಾರೆ.
ಹಾ,
Will communicate.
so ಆ ಸೆಂಟರ್ ಪಾಯಿಂಟ್ ಆದ್ರೆ ಚೆನ್ನಾಗಿರುತ್ತೆ ಸರ್.
ಎಷ್ಟಕ್ಕೆ ಸೆಂಟರ್ ಪಾಯಿಂಟ್ ಆಗಲ್ಲ ಮೇಡಮ್. ಟ್ರೈನಿಂಗು, ಕ್ಲಿನಿಕ್, ಈ ರಿಸರ್ಚ್ ಮಾಡ್ಬೇಕು, ಸಾಫ್ಟ್ವೇರ್ ಕಂಪ್ನಿ ನೋಡ್ಕೋಬೇಕು. ಸಾಧ್ಯ ಆದಷ್ಟು ಮಾಡೋಣ. ನೀವು ನಮ್ ಜೊತೆ ಹ್ಯಾಂಡ್ಸ್ ನಿಮ್ ಕೈ ಜೋಡ್ಸಿ, ಅವ್ರ ಕೈ ಜೋಡಿಸಿದ್ದಾರೆ.
ಡೆಫಿನೆಟ್.
ಇವಾಗ ನೋಡಿ, ಬ್ಯಾಚ್ ಅಲ್ಲಿ ಎಲ್ರು ಬುಕ್ ಬೇಕು, ಎಲ್ಲ ಇಂಗ್ಲಿಷ್ ಅಲ್ಲಿ ಇದೆ, ಕನ್ನಡದಲ್ಲಿ ಬೇಕು, ಬುಕ್ ಬರೀರಿ ಅಂದ್ರು. ಸೊ ಇವಾಗ ಒಂದು ಮೂವತ್ತು ಮೂವತ್ತೈದು ಸ್ಟೂಡೆಂಟ್ಸ್ ವ್ಯಾಲಂಟಿಯರ್ಸ್ ಆಗಿ ಮುಂದೆ ಬಂದ್ಬಿಟ್ಟು, ಸರ್ ನಿಮ್ ಜೊತೆ ನೀವ್ ಹೇಳಿ ನಾವು ಬರೀತೀವಿ ಅಂತ ಬಂದಿದ್ದಾರೆ. ಸೊ ಅದು ಒಂದು ವರ್ಕ್ ನಡೀತಾ ಇದೆ. ಮೇ ಬಿ ನಿಮ್ಗೆ ಉಗಾದಿಗೋ ಅದು ಸಂಕ್ರಾಂತಿಗೋ ಯಾವಾಗೋ ಒಂದು ಒಂದು ಬಸವ ಅಕ್ಯು ಅಕಾಡೆಮಿಯಿಂದ T M traditional energy medicine book ಸಿಗುತ್ತೆ. So that that is a one more contribution from our student. ಆ ತರ ಮಾಡ್ಕೊಂಡು ಹೋಗೋಣ.